ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರದ ಶುಭೋದಯ. ತಮಗೆಲ್ಲರಿಗೂ ಕೂಡ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಈ ದಿನದ ಪಂಚಾಂಗ, ದ್ವಾದಶ ರಾಶಿಗಳ ಫಲಾನುಫಲಗಳು ಏನಿದೆ, ಹಾಗೆ ಮನೆಯಲ್ಲೆಲ್ಲರಿಗೂ ಕೂಡ ಒಂದು ರೀತಿಯಾಗಿ ಕ್ಲೇಶಗಳು ಜಾಸ್ತಿ ಆಗ್ತಿದೆ ಗುರುಗಳೇ. ಮನೆಯ ಯಜಮಾನ ಏನು ಮಾಡಬೇಕಿದಕ್ಕೆ? ಪೂಜಾ ಪುನಸ್ಕಾರಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ವಿಚಾರಗಳನ್ನು ಬಿಟ್ಟು ಯಾವುದಾದ್ರೂ ಒಂದು ವಿಚಾ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರ ಕೊಡಿ ಗುರುಗಳೇ, ತುಂಬ ಕ್ಲೇಶಗಳು ಜಾಸ್ತಿ ಇದೆ ಗುರುಗಳೇ ಅಂದಾಗ ನಾನು ಖಂಡಿತ ಶನಿವಾರಗಳಂದು ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯಕ್ಕೆ ಸರಿಯಾಗಿ ಈ ಕೆಲಸಗಳನ್ನು ಯಾರು ಮಾಡ್ತಾ ಬರ್ತಾರೋ ನಿಜವಾಗ್ಲೂ ಅವರ ಕುಟುಂಬದಲ್ಲಿ ಕ್ಲೇಶಗಳು, ಕಷ್ಟಗಳು, ಕ್ಲೇಶ ಅಂದರೆ ಕಷ್ಟ, ಕಷ್ಟಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅತ್ಯಂತ ಸರಳವಾಗಿದೆ. ನೀವು ಮಾಡ್ಕೊಳ್ತಾ ಬಂದರೆ ನೂರಕ್ಕೆ ನೂರು ಭಾಗ ನಿಮಗೆ ಫಲ ಸಿದ್ಧಿ ಆಗ್ತದೆ. ಅದು ಯಾವ ವಿಚಾರ ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನದ ಪಂಚಾಂಗ, ತದನಂತರ ಭವಿಷ್ಯ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಗುರುವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ವೃದ್ಧಿ ಯೋಗ ಇರ್ತಕ್ಕಂಥ ಸಮಯ, ತೈತುಲಾಗಿ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ ಮೀನರಾಶಿಯಲ್ಲಿ. ಇವತ್ತಿನೊಟ್ಟಿಗೂ ಸಹಿತ ರಾಹುವಿನ ಒಂದು ಕಾಂಬಿನೇಷನ್ ಚಂದ್ರನೊಟ್ಟಿಗಿದೆ. ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತಾರು ನಿಮಿಷದಿಂದ ಮೂರು ಗಂಟೆ ಹದಿನೇಳು ನಿಮಿಷದವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ದುಷ್ಟ ಮುಹೂರ್ತ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಮೂರು ಗಂಟೆ ಐದು ನಿಮಿಷದಿಂದ ಮೂರು ಗಂಟೆ ನಲವತ್ತೈದು ನಿಮಿಷದವರೆಗೂ. ಇವತ್ತು ಚಂದ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುವಿನ ನಕ್ಷತ್ರ ಅಂದರೆ ರಾಹುವಿನ ಒಟ್ಟಿಗೆ ಕೂತಿದ್ದಾನೆ. ರೇವತಿ ನಕ್ಷತ್ರ. ಯಾರಿಗೆ ಈ ದಿನದ ಶುಭ ಅಶುಭ ಇರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳು ನೋಡೋಣ. ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದಾದರೆ ಮೇಷರಾಶಿಯವರಿಗೆ ಸ್ವಲ್ಪ ನಷ್ಟ ಕಟ್ಟಿಟ್ಟ ಬುತ್ತಿ. ಒಂದೇ ಒಂದು ಹೇಳ್ತಕ್ಕಂಥದ್ದು, ಒಂದೇ ಮಾತಿನಲ್ಲಿ ನಿಮಗೆ ಮೇಷರಾಶಿಯವರಿಗೆ ತಿಳಿಸ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಹಣದ ವಿಚಾರವಾಗಿ ಜಾಗರೂಕತೆ ವಹಿಸಿ. ಹಣ ಸಾಲ ಸೂಲ ಕೊಟ್ಟು ಯಾರಿಗಾದ್ರೂ ಕೊಟ್ಟು ಮತ್ತೊಂದು ಬಿಟ್ಟರೆ ವ್ಯವಹಾರದಲ್ಲೇ ಆಗಲಿ ಮತ್ತೊಂದರಲ್ಲೇ ಆಗಲಿ ವಾಪಸ್ ಬರೋದು ಕಷ್ಟ. Be careful. Hundred percent ಇವತ್ತು ಒಳ್ಳೆ ದಿನ ಇಲ್ಲ. ಹಣದ ಬಗ್ಗೆ ಎಚ್ಚರ, ಇಲ್ಲಾಂದರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಬರ್ತದೆ.
ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? vrishabha rashi ಯವರಿಗೆ ಕೊಂಚ ಲಾಭವನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಭೂಮಿಯಿಂದ ಲಾಭ, ಹಾಗೆ ಬಂಧುಗಳಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಎಂಜಾಯ್ಮೆಂಟ್ ಡೇ ಕೂಡ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವ್ರಿಗೂ ಕೂಡ ಶುಭ ಫಲದ ಪ್ರಾಪ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹಲವಾರು ಪ್ರಯತ್ನ, ಸೋಂಬೇರಿತನ ಮಾಡಿದ್ರೆ ಇವತ್ತಿನ ನಾವು ಶುಭವಲ್ಲ. ಮ್ಯಾಕ್ಸಿಮಮ್ ಮಿಥುನ ರಾಶಿಯವರಿಗೆ ಈ ದಿನ ಪ್ರಯತ್ನದ ಮೇರೆಗೆ ಶುಭ ಫಲ. ಕ್ರಿಯೇಟಿವ್ ಫೀಲ್ಡ್ ಆಗಿರ್ಬೋದು, ಜರ್ನಲಿಸಮ್ ಫೀಲ್ಡ್ ಆಗಿರ್ಬೋದು, ಹಾಗೆ ನಿಮ್ಮ ಏನು ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಾಗಿರ್ಬೋದು, ಇವೆಲ್ಲ ವಿಚಾರಗಳಲ್ಲಿ ಲಾಭ ಲಭ್ಯ ಅಂತ ನೋಡೋದು. ಎಕ್ಸಲೆಂಟ್ ಡೇ ಕೂಡ. ಅದೇ ರೀತಿಯಾಗಿ ಕಟಕ ರಾಶಿಯವರ ಫಲಾನುಫಲ ಹೇಗಿರ್ತಕ್ಕಂಥದ್ದು? ಪ್ರಯಾಣಗಳು, ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸೋಂಬೇರಿತನ, ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದಿರುತ್ತೆ. ಮನಸ್ಸಿಟ್ಟು ಕೆಲಸವನ್ನು ಮಾಡಿದ್ರೆ ಮಾರ್ಗ ಅಂತ ಕರಿತೀವಿ. ಅದೇ ರೀತಿಯಾಗಿ ಕಟಕ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಸೋಂಬೇರಿತನವನ್ನು ಬಿಡಿ, ಕೆಲಸವನ್ನು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಇವತ್ತು ಶುಭಫಲ ಪ್ರಾಪ್ತಿ. ಹಾಗೆ ಸಿಂಹರಾಶಿಯವ್ರಿಗೆ ಉತ್ತಮ ಸಮಯವಲ್ಲ ಇವತ್ತು ಕೂಡ, ಅಷ್ಟು not A good time, ಒಳ್ಳೆ ಗುಡ್ ಟೈಮ್ ಇಲ್ಲ. ಸಾಧ್ಯವಾದಷ್ಟು ಶಾಂತ ರೀತಿಯಿಂದ ಇವತ್ತು ವರ್ತನೆ ಮಾಡ್ತಕ್ಕಂಥದ್ದು ಅದೇ ರೀತಿ ಮುಂದುವರಿತಕ್ಕಂಥದ್ದಿರುತ್ತೆ. ಸ್ವಲ್ಪ ಬುದ್ಧಿ ಉಪಯೋಗಿಸಿ ಶುಭ ಇರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವ್ರಿಗೆ ಈ ದಿನ ಹಂಡ್ರೆಡ್ ಪರ್ಸೆಂಟ್ ನಷ್ಟಭಾವ, ವಸ್ತು ಕಳ್ಕೊಳ್ತಕ್ಕಂಥದ್ದಿರುತ್ತೆ. ವ್ಯಾಜ್ಯಗಳು ಸಾಂಸಾರಿಕ ಜೀವನದಲ್ಲಿ ಬರ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹೆಸರು ಕಾಳನ್ನು ನಿವಾರಿಸಿ ಪಕ್ಷಿಗಳಿಗೆ ಹಾಕೋದು ಮರಿಬೇಡಿ ಇವತ್ತಿನ ದಿನ. ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ನಿಮಗೆ ಶುಭ ಫಲವನ್ನು ತರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ? ತುಲಾರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ಇವತ್ತೂ ಕೂಡ ಶುಭ ಫಲ ಪ್ರಾಪ್ತಿಯಾಗುತ್ತೆ. ನಿಮ್ಮ ಪ್ರಯತ್ನದ ಮೇರೆಗೆ ನಿಮ್ಮ ಎಷ್ಟು ಕೆಲಸಗಳನ್ನು ಮಾಡ್ತೀರೋ ಅಷ್ಟರ ಮೇರೆಗೆ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಎಕ್ಸಲೆಂಟ್ ಡೇ ಕೂಡ. ಅತಿ ಆಸೆ ಒಳ್ಳೆಯದಲ್ಲ, ಶುಭ ಫಲ ಇದೆ. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ vrischika rashi, vrischika rashi ಯವರಿಗೆ ಒಂದು ರೀತಿಯಾಗಿ ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗ್ಬೋದು. ಆದರೆ ನಿಮ್ಮ ಮನಸ್ಥಿತಿಯನ್ನು ಸ್ಥಿಮಿತಗೊಟ್ಕೊಳ್ಳಿ, ಖಂಡಿತ ಒಳ್ಳೆಯದಿದೆ. ಮ್ಯಾಕ್ಸಿಮಮ್ ಗುಡ್ಡೆ ಕೂಡ ಆ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ. ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥದ್ದು. ಸೋಂಬೇರಿತನ ಬಿಡಿ, ಅಹಂ ಬಿಟ್ಟು ಕೆಲಸ ಮಾಡಿದ್ರೆ ನಿಜವಾಗ್ಲೂ ಬ್ಯೂಟಿಫುಲ್ ಡೇ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ? ಧನುರಾಶಿಯವ್ರಿಗೆ ಸ್ವಲ್ಪ ಸ್ಥಳ ಬದಲಾವಣೆಯ ಕಾಲ, ಮನೆಯ ವಿಚಾರವಾಗಿ ಚಿಂತನೆಯನ್ನು ಮಾಡ್ತೀರಿ, ವಾಹನದ ವಿಚಾರವಾಗಿ ಚಿಂತನೆ ಮಾಡ್ತಕ್ಕಂಥದ್ದಿರುತ್ತೆ. ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯ ಸಂಧಾನದ ಮೂಲಕ ಅನೇಕ ದಿನಗಳಿಂದ ಮನಸ್ತಾಪಗಳಿರ್ತಕ್ಕಂಥದ್ದು ಈ ದಿನ ನಿರ್ಮೂಲನೆ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ ಸ್ನೇಹಿತರೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ನೇಹಿತರು ಬಂಧುಗಳೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರೋದ್ರಿಂದ ಭಾಳ ಜಾಗರೂಕತೆಯಿಂದ ಹ್ಯಾಂಡ್ಲಿಂಗ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ?
ಕುಂಭರಾಶಿಯವ್ರಿಗೆ ಈ ದಿನ ವ್ಯಾಪಾರ ವಹಿವಾಟುಗಳಲ್ಲಿ ಎತ್ತಿದ ಕೈ. ಹಾಗೆ ಸಾಧ್ಯವಾದಷ್ಟು ಕೂಡ ನೀವು ಈ ದಿನ ಕಡಿಮೆ ಬಂಡವಾಳವನ್ನು ಯೂಸ್ ಮಾಡಿ ಹೆಚ್ಚು ಲಾಭವನ್ನು ನೋಡ್ತಕ್ಕಂಥ ಕೆಲಸ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಎಕ್ಸಲೆಂಟ್ ಡೇ. ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡಿ, ಹಣಕ್ಕೆ ಒಂದು ಸ್ವಲ್ಪ ಕಡಿಮೆ ಪ್ರಾಧಾನ್ಯವಾಗಿ ಕೊಡಿ. ಬುದ್ಧಿಯ ವಿಚಾರದಿಂದ ನಿಮಗೆ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಕೆಲಸಕ್ಕೆ ಸೀಮಿತವಾಗಿರ್ತಕ್ಕಂಥ ದಿನ ಈ ದಿನ. ಖಂಡಿತ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರ್ತಕ್ಕಂಥದ್ದಿರುತ್ತೆ. ಆದರೆ ಕೆಲಸದ ವಿಚಾರ ತಗೊಂಡಾಗ ಕೆಲಸದ ವಿಚಾರ ಎತ್ತಿದ ಕೈ ಆಗ್ತಕ್ಕಂಥದ್ದಿರುತ್ತೆ. ಹೊಸದಾಗಿ ಕೆಲಸ ಪ್ರಯತ್ನ ಮಾಡ್ತಿದ್ದೀನಿ ಗುರುಗಳೇ ಅಂತಕ್ಕಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ದಿನ. ನೀವು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಹಾಗೆ ಸಾಲ ಸೌಲಭ್ಯಗಳು ದೊರಕತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಕುಟುಂಬದಲ್ಲಿ ಎಲ್ಲರಿಗೂ ಕ್ಲೇಶಗಳಿದೆ, ತುಂಬ ಕ್ಲೇಶ, ಮನಸ್ತಾಪ, ಹಾಗೆ ಕಷ್ಟ ಜಾಸ್ತಿ ಇದೆ ಅಂದಾಗ ನೀವು ಮಾಡ್ತಕ್ಕಂಥದ್ದು ಮನೆಯ ಯಜಮಾನ ಮನೆಯ ಯಜಮಾನನ ಎತ್ತರದಷ್ಟು ಮೂರು ಪಟ್ಟು ಅಂದರೆ ತ್ರೀ ಟೈಮ್ಸ್ ಕೆಂಪು ನೂಲನ್ನು ತಗೊಳ್ಳಿ. ಕೆಂಪು ನೂಲು, ದಾರ ಅಂದರೆ ನೂಲು ಅಂದರೆ ದಾರ ಅಂತ ಕರಿತೀವಿ. ಆ ನೂಲನ್ನು ತಗೊಂಡು ಒಂದು ತೆಂಗಿನಕಾಯಿ, ಜುಟ್ಟಿರ್ತಕ್ಕಂಥ ತೆಂಗಿನಕಾಯಿಗೆ ಪೂರ್ತಿ ಸುತ್ತತಕ್ಕಂಥ ಕೆಲಸ ಮಾಡಿ. ಪೂರ್ತಿ ಸುತ್ತಬೇಕು ತೆಂಗಿನಕಾಯಿಗೆ ಕೆಂಪು ದಾರವನ್ನು. ತದನಂತರ ನಿಮಗೆ ನೀವೇ ಹದಿಮೂರು ಬಾರಿ ನೀವಾಳಿಸಿ ಶನಿವಾರ ಹನ್ನೆರಡು ಗಂಟೆಯ ಸಮಯಕ್ಕೆ ಸರಿಯಾಗಿ ಹರಿತಕ್ಕಂಥ ನದಿಗೆ ಅದನ್ನು ಪ್ರವಹಿಸಬೇಕು. ಪ್ರವಹಿಸಬೇಕು ಅಂದರೆ ನೀರಲ್ಲಿ ಬಿಡ್ತಕ್ಕಂಥ ಕೆಲಸ ಮಾಡಿ. ಅಟ್ಲೀಸ್ಟ್ ಇದನ್ನು ಫಿಫ್ಟೀನ್ ಡೇಸ್ಗೊಂದ್ಸತಿ ಶನಿವಾರಗಳಂದು ಮಾಡೋದ್ರಿಂದ ನಿಮ್ಮ ಕುಟುಂಬದ ಕ್ಲೇಶಗಳು ದೂರ ಆಗಿ ನಿಧಾನಕ್ಕೆ ಒಳ್ಳೆಯದಾಗ್ತಾ ಬರ್ತದೆ. ಸಿಂಪಲ್ ರೆಮಿಡೀಸ್. ಖಂಡಿತ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.